ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಯಬೇಕು ಅನ್ನೋರು ನಂದು thirty days learning class join ಆಗಿ ಕಲಿಬೋದು. ನೆಕ್ಸ್ಟ್ ಕ್ಲಾಸ್ ಬಂದು ಎಕ್ಸಾಕ್ಟಾಗಿ ನನಗೆ ಸೆವೆಂತ್ ಫೆಬ್ರವರಿ ಇರುತ್ತೆ. ಯಾರು ಕಂಫರ್ಟಬಲ್ ಇದ್ದವರು ಜಾಯ್ನ್ ಆಗಿ ಕಲೀರಿ, ಓಕೆನಾ? ಸೊ ನಿಮಗೆ ಆಲ್ರೆಡಿ ತಂಬ್ಲೈನಲ್ಲಿ ಮೆನ್ಷನ್ ಮಾಡಿರೋ ಥರ ಬಜೆಟ್ ಡೇ ನಾಳೆ. ಸೊ ಬಜೆಟ್ ಐದರ್ ಗೇಮ್ ಚೇಂಜರ್ ಆಗುತ್ತಾ ಬಿಯರ್ಸ್ಗೆ, ಇಲ್ಲ ಗೇಮ್ ಚೇಂಜರ್ ಆಗುತ್ತಾ ಬುಲ್ಸ್ಗೆ, ಬೋತ್ ಲೈಕ್ ನಾಳೆ ಡಿಸೈಡ್ ಆಗುತ್ತೆ. Let see, wait for that moment. And moreover ನಿಮಗೆ ಅದರಲ್ಲಿ ಮೆನ್ಷನ್ ಮಾಡಿರೋ ಥರನೇ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಸಿ, ಬಜೆಟ್ ದಿನ ಆಲ್ವೇಸ್ ನೀವು ವೆಯ್ಟ್ ಮಾಡಿ ಟ್ರೇಡ್ ಮಾಡಿ, because budget start ಆಗೋದೆ ಹತ್ತು ಗಂಟೆ ಮೇಲೆ. So keep it quiet, because reason ಕೂಡ ಏನಂತ ಹೇಳ್ತೀನಿ. ಸೊ ಬೆಳಗ್ಗೆಯಿಂದ ನಾನು ಅವೈಲೇಬಲ್ ಇರಲ್ಲ, ಜಸ್ಟ್ ಇವಾಗ ಬಂದೆ, ಮೆನಿ ಮೆಸೇಜಸ್ ಇತ್ತು, ಸರ್ ಒಂದು ವೀಡಿಯೋ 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 ಅಂತ. Let see, ನನಗೆ ಇವಾಗ ಟೈಮ್ ಸಿಕ್ಕಿದೆ, ಜಸ್ಟ್ ಒಂದು ವೀಡಿಯೋನ ಅಪ್ಲೋಡ್ ಮಾಡಿ I will close the things. So ಅಲ್ಲಿ ಇವತ್ತು ಆ್ಯಕ್ಚುಲಿ ನಿಮಗೆ ಮೇಜರಾಗಿ ಮೈಂಡ್ಸೆಟ್ ಏನಿರಬೇಕಿತ್ತು, ನಾಳೆಗೆ ಏನಿರುತ್ತೆ ಅಂತ ನನಗೆ ಗೊತ್ತಿರೋಂಗೆ I V implied volatility ತುಂಬ ಹೈ ಇದೆ, I know that. So ಇವತ್ತು ಇಷ್ಟು ಬುಲ್ ರನ್ ಆದ್ರೂ I don't think so much ನಿಮಗೆ ಪ್ರಾಫಿಟ್ ಆಗಿದೆ ಅಂತ ಅನಿಸೋದಿಲ್ಲ ನನಗೆ. Because March ಮಾರ್ಕೆಟಲ್ಲಿ ಏನಾಗಿದೆ, ಇಷ್ಟು ಬುಲ್ ರನ್ ಆದ್ರೂ market went up, immediate fall, again went up, again retracement, again went up, again retracement. It means ಈ ರಿಟ್ರೇಸ್ಮೆಂಟ್ಗಳಲ್ಲಿ ನಿಮಗೆ ಇದರ ಕಾಸ್ಟ್ ಕಾಸ್ಟು ಇಲ್ಲ ಸ್ಟಾಪ್ ಲಾಸ್ಗಳನ್ನ ತೋರಿಸಿರೋ ಚಾನ್ಸಸ್ ಕೂಡ ಇದೆ. ಅಗೇನ್ ಮೇಲೋಗಿದೆ. ಸೊ it means ಮಾರ್ಕೆಟಲ್ಲಿ slowly slowly upside direction movement ತೋರಿಸ್ತಾ ಇದೆ ಮಾರ್ಕೆಟಲ್ಲಿ. ಬಟ್ ನಾಳೆಗೆ ನಿಮಗೆ ಬೆಳಗ್ಗೆ ಓಪನ್ ಆಗ್ತಿದ್ದಂಗೆ don't think it for don't like ಇಮಿಡಿಯೇಟಾಗಿ ನೀವು ಕಾಲು ಪುಟ್ಟನ ಔಟ್ ಆಫ್ the ಮನಿನ ಬೈ ಮಾಡ್ಕೊಂಡು ಇಟ್ಕೊಳ್ಳೋದು. ಮಾರ್ಕೆಟ್ ಈ ಕಡೆಗೆ ರಾಕೆಟ್ ಆದರೆ ಈ ಕಡೆಗೆ ಬೈ ಇದು ಮಾಡೋಣ, ಈ ಕಡೆಗೆ ರಾಕೆಟ್ ಆದರೆ ಲೈಕ್ ಅಪ್ ಸೈಡಿಗೆ ರಾಕೆಟ್ ಆದರೆ ಲೈಕ್ ನಮಗೆ ಕಾಲ್ ಸೈಡಲ್ಲಿ ದುಡ್ಡಾಗುತ್ತೆ, ಡೌನ್ ಸೈಡಿಗೆ ರಾಕೆಟ್ ಆದರೆ ಪುಟ್ ಸೈಡಲ್ಲಿ ದುಡ್ಡಾಗುತ್ತೆ ಅಂತ ವೆಯ್ಟ್ ಮಾಡಿ. ಆಗುತ್ತೆ, ಇಲ್ಲ ಅಂತಲ್ಲ, ವೆಯ್ಟ್ ಮಾಡಿ ಆದಷ್ಟು. Because market ಹತ್ತು ಗಂಟೆ ಮೇಲೆ ಅದ್ರದ್ದು ಡೈರೆಕ್ಷನ್ಸ್ಗಳನ್ನ ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹತ್ತು ಹನ್ನೊಂದು ಹನ್ನೆರಡು ಗಂಟೆ ಹೊತ್ತಿಗೆ ಮಾರ್ಕೆಟಲ್ಲಿ ಮೈಟ್ ಬಿ ಯಾವ ಸೈಡ್ ಮೂವ್ಮೆಂಟ್ ಆಗಬೇಕು ಅಂತ ಡೈರೆಕ್ಷನ್ ಆಲ್ರೆಡಿ ಅದು ಫಿಕ್ಸ್ ಮಾಡ್ಕೊಂಡಿರುತ್ತೆ. ಆ ಸೈಡಿಗೆ ಮಾರ್ಕೆಟಲ್ಲಿ ಮೂವ್ಮೆಂಟ್ ಕೂಡ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ <clears throat> ಆದಷ್ಟು ವೆಯ್ಟ್ ಮಾಡಿ ಟ್ರೇಡ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ನಾಳೆಗೆ. Because wait ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ಒಂದು second, sorry like some interruption ಅಷ್ಟೇ. ನಿಮಗೆ ನಾಳೆ ದಿನ ಏನಾದರೂ ನೀವು ವೆಯ್ಟ್ ಮಾಡ್ದಲೇ ಬೆಳಗ್ಗೆ ಒಂಬತ್ತು ಕಾಲು ಒಂಬತ್ತು ಇಪ್ಪತ್ತಕ್ಕೇ ನೀವು ಲೈಕ್ ಔಟ್ ಆಫ್ the ಮನಿನ ಬೈ ಮಾಡಿ ಇಟ್ಕೊಂಡ್ರೆ ಪ್ರೀಮಿಯಂ ಡಿಕೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ವೆಯ್ಟ್ ಮಾಡಿ, ಮಾರ್ಕೆಟಲ್ಲಿ ಆಪ್ಷನ್ ಬರುತ್ತೆ. ಆದಷ್ಟು ಹತ್ತು ಗಂಟೆವರೆಗೆ ಯಾವುದೇ ಕಾರಣಕ್ಕೂ ಮಾರ್ಕೆಟಲ್ಲಿ ಟ್ರೇಡ್ಸ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. Till before ten o'clock, before ten A M no trades, ಓಕೆನಾ? ಆದಷ್ಟು ವೆಯ್ಟ್ ಮಾಡಿ. ನಿಮಗೆ out of the money buy ಮಾಡ್ಕೊಂಡು ಇಟ್ಕೊಳ್ಳೋದು ಅವೆಲ್ಲದನ್ನು ಬಿಟ್ಬಿಡಿ. So after ten A M ಮೇಲೆ ಮಾರ್ಕೆಟಲ್ಲಿ ನಿಮಗೆ ಎಲ್ಲಿ ಡೈರೆಕ್ಷನ್ಸ್ ಕಾಣುತ್ತೆ, ಔಟ್ ಆಫ್ the money ನೀವು ಬುಲ್ಸ್ ಆರ್ ಬೇರ್ಸ್ ಕಡೆ ನೀವು ಒಂದು ಡೈರೆಕ್ಷನ್ ಮೂವ್ಮೆಂಟ್ನ ಟ್ರೇಡ್ ಮಾಡ್ಬೋದು. ಅದು ಕೂಡ ಬಿ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ. ನೆಕೆಡ್ ಟ್ರೇಡ್ ಮಾಡಬೇಕನ್ನೋರು ಆದಷ್ಟು ಕೂಡ ನಿಮಗೆ out of the money trade ಮಾಡೋರು ಕ್ವಾಂಟಿಟಿಯನ್ನು ರಿಡ್ಯೂಸ್ ಮಾಡ್ಕೊಂಡು ಟ್ರೇಡ್ ಮಾಡಿ. Because ಒಂದು ದಿನಕ್ಕೆ ಶ್ರೀಮಂತರ ಆಗುವಂಥದ್ದಲ್ಲ ಬಜೆಟು. ಸೊ ನೀವು ಲೈಕ್ ನೆಕೆಡ್ ಟ್ರೇಡ್ ಮಾಡೋರು ಕೂಡ ಕ್ವಾಂಟಿಟಿ ಕಡಿಮೆ ಮಾಡ್ಕೊಂಡು ಟ್ರೇಡ್ ಮಾಡಿ. Because volatility ಸಿಕ್ಕಾಪಟ್ಟೆ ಹೈ ಇರುತ್ತೆ. ಆಲ್ರೆಡಿ I V ಇದೆ, ಪ್ಲಸ್ ಮಾರ್ಕೆಟಲ್ಲಿ ಕಂಟಿನ್ಯೂಸ್ ಬುಲ್ಲಿಶ್ ಪ್ರೆಷರ್ನ ತೊಗೊಂಡು ಬರ್ತಿದ್ದಾರೆ ಬಜೆಟ್ಗೋಸ್ಕರ.
ನಾಳೆಗೆ ಏನಾದರೂ ಟ್ರ್ಯಾಪ್ ಮಾಡಿ ಲೈಕ್ ಅಪ್ ಸೈಡಿಂದ ಡೌನ್ ಸೈಡಿಗೆ ಡಿಗ್ ಮಾಡಿ ಅಗೇನ್ ಅಪ್ ಸೈಡ್ ಹೋಗುತ್ತೋ, ಇಲ್ಲ ಲೈಕ್ ಡೌನ್ ಸೈಡಿಂದ ನಿಮಗೆ ಒಂದೇ ಸಲ ಮಾರ್ಕೆಟು ಡೌನ್ ಸೈಡ್ ಬಂದು ಬೈಯರ್ಸ್ನ ಎತ್ತಾಕಿ ಅಗೇನ್ ಅಪ್ ಸೈಡ್ ಹೋಗುತ್ತಾ, we don't know, ಓಕೆನಾ? ಬೋತ್ ಪಾಸಿಬಿಲಿಟೀಸ್ ಇದ್ದೇ ಇರುತ್ತೆ ಮಾರ್ಕೆಟಲ್ಲಿ, because market nature ಅದು. ಹಾಗಾಗಿನೇ ಲೈಕ್ ಇವಾಗ ಆಲ್ರೆಡಿ ಪ್ರೆಸೆಂಟು ಮಾರ್ಕೆಟಲ್ಲಿ ಬಿಯರ್ಸ್ದು ಬುಲ್ಸ್ ಇಬ್ಬರದು ಟಗ್ಗರ್ ಫೈಟ್ ನಡೀತಾ ಇದೆ. ಸೊ ನಿಮಗೆ ಅದನ್ನು ನೋಡಿದರೂ ಕೂಡ ಗೊತ್ತಾಗುತ್ತೆ ಈಸಿಯಾಗಿ. ಲೈಕ್ ಬಿಯರ್ಸ್ ಏನು ಕಂಟ್ರೋಲ್ ಮಾಡ್ಕೊಂಡು ಬಂದಿದ್ರು ಅದನ್ನು ಬುಲ್ಸು ಮೇಲಕ್ಕೆ ಎತ್ಕೊಂಡು ಹೋಗ್ತಲೇ ಇದ್ದಾರೆ. ಲೈಕ್ ಮಾರ್ಕೆಟ್ ಬಜೆಟ್ ರ್ಯಾಲಿನ ಮಾಡ್ತಲೇ ಇದೆ. ಸೊ ಬಜೆಟ್ ರ್ಯಾಲಿ ಇವತ್ತು ಏನಾಗುತ್ತೆ, ನಾಳೆಗೆ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಮಾರ್ಕೆಟಲ್ಲಂತೂ ಹ್ಯೂಜ್ ವಾಲಟಿಲಿಟಿ ನಾಳೆ ಗೊತ್ತೇ ಇದ್ದೇ ಇದೆ, ಹ್ಯೂಜ್ ವಾಲಟಿಲಿಟಿ ಕೂಡ ಇರುತ್ತೆ. ಆದಷ್ಟು ಕೂಡ ನಿಮಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಮಾರ್ಕೆಟಲ್ಲಿ ನಾಳೆ ಟ್ರೇಡ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಅಕೌಂಟ್ನ ವೈಪೌಟ್ ಮಾಡ್ಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ. Because I V ಜಾಸ್ತಿ ಇರೋದ್ರಿಂದ ಪ್ರೀಮಿಯಮ್ಸ್ಗಳು ಸ್ಪೈಕ್ಸ್ ಜಾಸ್ತಿ ಹೊಡಿತಾ ಇರುತ್ತೆ. ಬಿ ಕೇರ್ಫುಲ್ ನಾಳೆ ಟ್ರೇಡ್ ಮಾಡಬೇಕಾದ್ರೆ. ಸ್ನೇಹಿತರು, ನೀವು ಆಲ್ರೆಡಿ ತುಂಬ ಜನ ಟ್ರೇಡ್ ಮಾಡ್ತಿರೋರಿದ್ರೆ ಅದನ್ನು ಕೂಡ ಕಡಿಮೆ ಕ್ವಾಂಟಿಟಿಯಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಒಂದು ನಾನು ಕೂಡ ಅಷ್ಟೇ ನಾಳೆ ಆದಷ್ಟು ಲಿಟಲ್ ಕ್ವಾಂಟಿಟಿ ಟ್ರೇಡ್ ಮಾಡ್ತೀನಿ ಹೊರತು ನಾನು ಹ್ಯೂಜ್ ಕ್ವಾಂಟಿಟಿ ಟ್ರೇಡ್ ಮೈಂಡ್ ಸೆಟ್ಟಲ್ಲಿ ನನಗಿಲ್ಲ. Because ಬಜೆಟಿಂದ ನಾನೇನು ಶ್ರೀಮಂತರಾಗೋ ಅವಶ್ಯಕತೆ ಇಲ್ಲ. Daily price action is much important than budget ನನಗೆ, ಓಕೆನಾ? ಇವೆಂಟಲ್ಲಿ ನನಗೆ ಗೊತ್ತಿರೋ ತುಂಬ ಜನ ಪ್ರೋ ಟ್ರೇಡರ್ಸ್ಗಳು ಇವೆಂಟ್ನ ಲೈಕೇ ಮಾಡಲ್ಲ. ರೀಸನ್ ಕೂಡ ಅಷ್ಟೇ, because event is uncertainty. ಯಾವ ಥರ ಸ್ಪೈಕ್ಸ್ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. Based on that quick entry, quick exit ಎಕ್ಸಿಟ್ಗಳನ್ನ plan ಮಾಡ್ಕೊಳ್ಳಿ. ನಂಬರ್ ಆಫ್ ಟ್ರೇಡ್ಸ್ಗಳನ್ನೂ ಆದಷ್ಟು ಲಿಟಲ್ ಕಡಿಮೆ ಮಾಡ್ಕೊಳ್ಳಿ. ಮಾರ್ಕೆಟ್ ಮೂವ್ ಆಗ್ತಿದೆ, ನಾನು ಮಿಸ್ ಮಾಡ್ಕೊಂಡೆ ಅನ್ನೋದನ್ನು ಮಾಡಬೇಡಿ. This is how. And ನಾಳೆಗೆ ನಿಮಗೆ ಯಾವುದೇ ಥರದ ಪ್ರೈಸ್ ಆಕ್ಷನ್ ಬಗ್ಗೆ ನಾನು ಇಲ್ಲಿ ಗೈಡ್ ಮಾಡ್ತಾ ಇಲ್ಲ, because those things ನಾವು ನಾನು ಆ್ಯಕ್ಚುಲಾಗಿ ಇವಾಗ ಲೈಕ್ ಸ್ಟೂಡೆಂಟ್ಸ್ಗೂ ಕೂಡ ನಾನು ಇವತ್ತಿಂದು ಲೈಕ್ ಅನಾಲಿಸಿಸ್ ಆ್ಯಂಡ್ ವೀಡಿಯೋಸ್ನ ಅಪ್ಡೇಟ್ ಮಾಡಿಲ್ಲ. So I have to update it within ten fifteen minutes. ಇದಾದಮೇಲೆ ಅವ್ರಿಗೂ ಕೂಡ ವೀಡಿಯೋನ ಅಪ್ಲೋಡ್ ಮಾಡಿನೇ ಕ್ಲೋಸ್ ಮಾಡೋದು ನನ್ನ ಸಿಸ್ಟಮ್ನ. ಸೊ ನೀವು ಕೂಡ ಲೈಕ್ ನಾಳೆಗೆ ನಾನು ಯಾವುದೇ ಥರದ ಪ್ರೈಸ್ ಆಕ್ಷನ್ ಗೈಡೆನ್ಸ್ ಏನೂ ಕೊಡ್ತಾ ಇಲ್ಲ ಅಂದರೆ because uncertainty ಬಜೆಟಲ್ಲಿ ಇದ್ದೇ ಇರುತ್ತೆ. ವೆಯ್ಟ್ ಮಾಡಿ ಟ್ರೇಡ್ ಮಾಡೋದು ಅಭ್ಯಾಸ ಮಾಡ್ಕೊಳ್ಳಿ. ಹತ್ತು ಗಂಟೆವರೆಗೆ ಟ್ರೇಡ್ಸ್ ಅಂತೂ ಅವಾಯ್ಡ್ ಮಾಡಿ, ಓಕೆನಾ? ಓಕೆ, ಲೈಕ್ ಯಾರು ಕಲಿಬೇಕು ಅನ್ನೋರು ನಂದು ನೆಕ್ಸ್ಟ್ ಫ್ರೈಡೆ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಈಸಿ ಆಗುತ್ತೆ. But still I am saying ನಾಳೆ ಕೂಡ ಮಾರ್ಕೆಟಲ್ಲಿ ಇವತ್ತಿನ ಥರ ಫ್ಲಾಟಿಶ್ ಓಪನ್ ಆಗೋ ಚಾನ್ಸಸ್ ಇದೆ, ಓಕೆನಾ? ಬಜೆಟ್ ದಿನ ಆದ್ರಿಂದಲೂ ಯಾರೂ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ನೀವು ಫಸ್ಟ್ ಒಂದು one hour two one and half ಅವರಲ್ಲಿ ಮಾರ್ಕೆಟಲ್ಲಿ ಯಾವ್ದಾದ್ರು ಒಂದು ಡೈರೆಕ್ಷನ್ನ ಉಲ್ಟಾ ಮಾಡಿ ನೋಡಿದರೆ ಡೆಫಿನೆಟಾಗಿ ಅದು ಅಪ್ ಸೈಡ್ ಹೋಗುತ್ತೆ, ಡೌನ್ ಸೈಡ್ ಹೋಗುತ್ತೆ, ಈಸಿಯಾಗಿ ಗೊತ್ತಾಗುತ್ತೆ ಆ ಡೈರೆಕ್ಷನ್ಸ್ಗಳನ್ನ ಮೈಂಡ್ ಸೆಟ್ಟು. Because Nirmala Sitharaman ಒಂದೊಂದು ಸ್ಟೇಟ್ಮೆಂಟ್ ಅನೌನ್ಸ್ ಮಾಡ್ತಾ ಮಾಡ್ತಲೇ ಮಾರ್ಕೆಟಲ್ಲಿ ಡೌನ್ಸು ಬರ್ತಾ ಇರುತ್ತೆ, ಅಪ್ ಹೋಗ್ತಾ ಇರುತ್ತೆ, ಅಪ್ ಸೈಡ್ ಹೋಗಿ ಮತ್ತೆ ಡೌನ್ ಸೈಡ್ ಬರ್ತಾ ಇರುತ್ತೆ, ದೊಡ್ಡ ಮೂಮೆಂಟ್ ಇದ್ದೇ ಇರುತ್ತೆ. ನಾವು ಅದರಲ್ಲಿ ಸ್ಕ್ಯಾಲ್ಪಿಂಗ್, ಕ್ವಿಕ್ ಸ್ಕ್ಯಾಲ್ಪಿಂಗ್ಸ್ಗಳನ್ನ ಎಲ್ಲೆಲ್ಲಿ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಹಾಗಾಗಿನೇ ನಾಳೆಗೆ ನಾನು ನಿಮಗೆ ಹೊಸಬ್ರುಗಳಿಗೆ ಸಜೆಸ್ಟೇ ಮಾಡೋದಿಲ್ಲ ಟ್ರೇಡ್ ಮಾಡಿ ಅಂತ. ಹಳುಬರುಗಳಿಗೆ ಗೊತ್ತಿರುತ್ತೆ ಮಾರ್ಕೆಟಲ್ಲಿ ಹೆಂಗೆ ಟ್ರೇಡ್ ಮಾಡಬೇಕು ಅನ್ನೋದು. ಬೋತ್ ಥಿಂಗ್ಸ್ ನಿಮಗೆ ಬಿಟ್ಟಿದ್ದು, ಓಕೆನಾ? ಬಟ್ ಲೈಕ್ ಇವಾಗ ಹೇಳಿದ್ರೆ ನಾನು ನಿಮಗೆ ಮೇಜರಾಗಿ ನಾಳೆ ನಿಮ್ಮ ನನಗೆ ನಿಮಗೆ ಐಡಿಯಾ ಕೊಡ್ತಿರೋದೇನೆಂದರೆ ಹತ್ತು ಗಂಟೆವರೆಗೂ no trades, don't think for trade in till ten o'clock. After ten o'clock you can plan it. Market movement ನೋಡ್ಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಯಾವುದೇ ಟ್ರೇಡ್ಸ್ನ ಪ್ಲ್ಯಾನ್ ಮಾಡಬೇಡಿ, ಓಕೆನಾ? Okay, thank you all.